ನಿಮ್ಮ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಈ ನಾಲ್ಕು ಆಹಾರಗಳನ್ನು ಸೇವಿಸಿ ಸಾಕು, ನಿಮ್ಮ ಜ್ಞಾಪಕ ಶಕ್ತಿ, ನಿಮ್ಮ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಮೊದಲನೇದಾಗಿ ಬೆರ್ರೀಸ್, ಅಂದ್ರೆ blueberries, strawberries and blackberries. ಇವೆಲ್ಲವೂ ಆಂಟಿ ಆಕ್ಸಿಡೆಂಟ್ ಆಗಿರೋದ್ರಿಂದ ಮತ್ತೆ ಇದರಲ್ಲಿ ಫೈಟೋ ಕೆಮಿಕಲ್ ಇರೋದ್ರಿಂದ ಇವೆಲ್ಲವೂ ಬ್ರೈನ್ ನ ಡ್ಯಾಮೇಜ್ ಮಾಡುವಂತ ಫ್ರೀ ರ್ಯಾಡಿಕಲ್ಸ್ ಇಂದ ರಕ್ಷಣೆ ಮಾಡುತ್ತೆ. ಮತ್ತೆ ಬೆರ್ರೀಸ್ಗಳಲ್ಲಿ ವಿಟಮಿನ್ ಸಿ ಮತ್ತೆ ವಿಟಮಿನ್ ಇ ಇರೋದ್ರಿಂದ ನಿಮ್ಮ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಮತ್ತೆ ಎರಡನೇದಾಗಿ ಎಗ್ಸ್, ಅಂದ್ರೆ ಮೊಟ್ಟೆಗಳು. ಮೊಟ್ಟೆಯಲ್ಲಿರುವ ಕೊಲಿನ್ ಎಂಬ ಅಂಶವು ನೆನಪಿನ ಶಕ್ತಿಯನ್ನು ಇನ್ಕ್ರೀಸ್ ಮಾಡಲು ಹೆಲ್ಪ್ ಮಾಡುತ್ತೆ. ಮೊಟ್ಟೆಯನ್ನ ನೀವು ದಿನ ಬಿಟ್ಟು ದಿನ ಸೇವಿಸೋದ್ರಿಂದ ಅದು ನಿಮ್ಮ ಕಲಿಕಾ ಶಕ್ತಿಯನ್ನು ಹೆಚ್ಚಿಸುತ್ತೆ. ಮತ್ತೆ ಮೂರನೇದಾಗಿ ನಟ್ಸ್ಗಳು. ನಟ್ಸ್ಗಳಲ್ಲಿರುವ ಹೆಲ್ತಿ ಫ್ಯಾಟ್ ಅದು ನಿಮ್ಮ ಬ್ರೈನ್ನ ಹೆಲ್ತ್ಗೆ ತುಂಬ ಒಳ್ಳೆಯದು. ಮತ್ತು ಇವುಗಳಲ್ಲಿ ವಿಟಮಿನ್ ಇ ಮತ್ತು ಮ್ಯಾಂಗನೀಸ್ ಮತ್ತು ಜಿಂಕ್ ಇರೋದ್ರಿಂದ ಇದು ನಿಮ್ಮ ಜ್ಞಾಪಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ. ಮತ್ತು ನಾಲ್ಕನೇದಾಗಿ ಫಿಶ್, ಅಂದರೆ ಮೀನು. ಮೀನಿನಲ್ಲಿರುವ ಒಮೆಗಾ 3 ಫ್ಯಾಟಿ ಆಸಿಡ್ ಅದು ನಿಮ್ಮ ಜ್ಞಾಪಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡಲು ಸಹಾಯ ಮಾಡುತ್ತೆ. ಮತ್ತು ಸೈಂಟಿಸ್ಟ್ಗಳ ಪ್ರಕಾರ ಫಿಶ್ ಅನ್ನು ರೆಗ್ಯುಲರ್ ಆಗಿ ಸೇವಿಸೋದ್ರಿಂದ ಮರವಿನ ಕಾಯಿಲೆ ಬರೋದು ಕಡಿಮೆ ಅಂತ ಸಾಬೀತುಪಡಿಸಲಾಗಿದೆ.